ನೋಡಿ ಫ್ರೆಂಡ್ಸ್, ನೀರು ಎಷ್ಟು ಪ್ರೆಷರಾಗಿ ಹೊಡಿತಾ ಇದೆ ಅಂದ್ಬಿಟ್ಟು. ಈ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಹೋಗ್ತಾ ಇದ್ದೀನಿ ಅಂದರೆ, voltage problem ಆದರೆ ಎಷ್ಟು ಕಮ್ಮಿ ನೀರು ಬರ್ಬೋದು ಅಂದ್ಬಿಟ್ಟು ತೋರ್ಸೋಕೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೋಟ್ರ್ ರನ್ನಿಂಗ್ ಆಗೋ ಮುಂಚೆ ಮುನ್ನೂರ ಎಂಬತ್ತು voltage ಬರ್ತಾ ಇದೆ. ನೋಡ್ಬೋದಲ್ಲಿ ಮುನ್ನೂರ ಎಂಬತ್ತು voltage ಬರ್ತಾ ಇದೆಯಾ? ಮೋಟ್ರ್ ರನ್ನಿಂಗ್ ಆದಮೇಲೆ ಎಷ್ಟು voltage ಬರುತ್ತೆ ಅಂದರೆ ನೀವೇ ನೋಡ್ಬೋದು ಅಲ್ಲಿ. ನೋಡಿ ಯಾವ ರೀತಿ voltage ಡ್ರಾಪ್ ಆಗುತ್ತೆ. ಯಾಕೆ ಈ ರೀತಿ voltage ಡ್ರಾಪ್ ಆಗೋಕ್ಕೆ ಏನಪ್ಪ ಕಾರಣ ಅಂದರೆ, ನಾವು ವೈರ್ಗಳನ್ನ ದೂರದಿಂದ ಎಳೆದಿರ್ತೀವಿ, ಅದಕ್ಕೆ. ನೋಡಿ ಯಾವ ರೀತಿ voltage ಡ್ರಾಪ್ ಆಗುತ್ತೆ ಅಂದ್ಬಿಟ್ಟು ನೋಡ್ಬೋದು ಇಲ್ಲಿ. ನೋಡಿ, ಮುನ್ನೂರ ಎಂಬತ್ತಿದ್ದು ಬರೀ ಮುನ್ನೂರಿಗೆ ಬಂದಿದೆ. ಈ ರೀತಿ voltage ಡ್ರಾಪ್ ಆಗೋಕ್ಕೆ ಏನಪ್ಪ ಕಾರಣ ಅಂದರೆ, ಈ ರೀತಿ voltage ಡ್ರಾಪ್ ಆಗೋಕ್ಕೆ ಮೂರ್ನಾಲ್ಕು ಥರ ಕಾರಣ ಇರುತ್ತೆ. ಅದರಲ್ಲಿ ಒಂದು ಕಾರಣ ಹೇಳ್ತೀನಿ. ಏನಪ್ಪ ಅಂದರೆ, ಇವರು ಸ್ಟಾರ್ಟಿಂಗ್ ಮೋಟ್ರು ತಂದು ಬಿಟ್ಟಾಗ ಬರೀ ಐವತ್ತು ಮೀಟ್ರಲ್ಲಿ ಟ್ರಾನ್ಸ್ಫರ್ ಪೆಟ್ಟಿ ಇತ್ತು. ಆದರೆ ಇವಾಗ ಏಳ್ನೂರು ಮೀಟ್ರಿಂದ ವೈರ್ ಎಳೆದಿದ್ದಾರೆ. ಅದಕ್ಕೆ ಈ ರೀತಿ voltage ಡೌನ್ ಆಗ್ತಾಯಿದೆ. voltage ಡೌನ್ ಆದಮೇಲೆ ಯಾವ ರೀತಿ ಸಣ್ಣಗೆ ನೀರು ಬರುತ್ತೆ ಅಂದ್ಬಿಟ್ಟು ನೋಡ್ಬೋದು. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ.